ಮಡಿಕೇರಿ ಮತ್ತು ಕುಶಾಲನಗರಗಳಲ್ಲಿ ಕುಡಿಯುವ ನೀರಿನ ಪ್ಲಾಸ್ಟಿಕ್ ಬಾಟಲ್'ಗಳ ನಿಷೇಧ ಕುರಿತ ಆದೇಶ ಸಂಪೂರ್ಣವಾಗಿ ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧವಾಗಿದ್ದು, ತಕ್ಷಣ ಪುನರ್ ಪರಿಶೀಲನೆ ನಡೆಸಬೇಕೆಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಮನವಿ ಮಾಡಿದೆ. ಜಿಲ್ಲಾಧಿಕಾರಿ ವೆಂಕಟರಾಜ ಅವರಿಗೆ ಮನವಿ ಸಲ್ಲಿಸಿ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವೇದಿಕೆಯ ರಾಜ್ಯ ಕಾರ್ಯದರ್ಶಿ ಎಂಎ ದಾವೂದ್, ಕುಡಿಯುವ ನೀರಿನ ಪ್ಲಾಸ್ಟಿಕ್ ಬಾಟಲ್'ಗಳ ನಿಷೇಧದಿಂದ ಜನಸಾಮಾನ್ಯರು ಮತ್ತು ವರ್ತಕರು ಅನುಭವಿಸುವ ತೊಂದರೆಗಳ ಬಗ್ಗೆ ಗಮನ ಸೆಳೆದರು. ಪ್ರವಾಸಿಗರು, ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು, ರೋಗಿಗಳು ಹಾಗೂ ಸಾರ್ವಜನಿಕರಿಗೆ ಕುಡಿಯುವ ನೀರು ಅಗತ್ಯವಾಗಿದೆ. ಈ ನಿಷೇಧದಿಂದಾಗಿ ಜನಸಾಮಾನ್ಯರು ಹಾಗೂ ವರ್ತಕರಿಗೆ ತೊಂದರೆಯಾಗಲಿದೆ. ಆರೋಗ್ಯಕ್ಕೆ ಹಾನಿಕಾರಕವೆಂದು ವೈಜ್ಞಾನಿಕವಾಗಿ ಸಾಬೀತಾಗಿರುವ ತಂಪು ಪಾನೀಯಗಳು ಅದೇ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನಿರ್ಬಂಧವಿಲ್ಲದೆ ಮಾರಾಟವಾಗ್ತಾ ಇದೆ. ಇದಕ್ಕೆ ಯಾವುದೇ ಬ್ಯಾನ್ಗಳಿಲ್ಲ. ಆದರೆ ಮಾನವ ಜೀವಕ್ಕೆ ಅಗತ್ಯವಾದ ಕುಡಿಯುವ ನೀರಿನ ಪ್ಲಾಸ್ಟಿಕ್ ಬಾಟಲ್ಗಳನ್ನೇ ನಿಷೇಧ ಮಾಡಿರುವುದು ಮಲತಾಯಿ ಧೋರಣೆ ಎಂದರು. ಜಿಲ್ಲೆಯ ನಾಗರಿಕರಾಗಿ ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಸಂಪೂರ್ಣವಾಗಿ ಒಪ್ಪಿಕೊಂಡು ಪ್ಲಾಸ್ಟಿಕ್ ಬಳಕೆ ನಿಯಂತ್ರಣದ ಉದ್ದೇಶವನ್ನು ಬೆಂಬಲಿಸುತ್ತೇವೆ. ಆದರೆ ಮಡಿಕೇರಿ ಮತ್ತು ಕುಶಾಲನಗರ ಭಾಗಗಳಲ್ಲಿ ಕುಡಿಯುವ ನೀರಿನ ಪ್ಲಾಸ್ಟಿಕ್ ಬಾಟಲ್'ಗಳ ನಿಷೇಧಕ್ಕೆ ಸಂಬಂಧಪಟ್ಟ ಇತ್ತೀಚಿನ ಆದೇಶವು ಕಾನೂನು, ತರ್ಕ ಮತ್ತು ಮಾನವೀಯತೆಯ ಮಾನದಂಡಗಳಿಗೆ ವಿರುದ್ಧವಾಗಿದೆ. ಆದ್ದರಿಂದ ಆದೇಶವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಬೇಕು ಅಥವಾ ಪುನರ್ ಪರಿಶೀಲಿಸಬೇಕು. ಎಲ್ಲ ಪ್ಲಾಸ್ಟಿಕ್ ಬಾಟಲ್ ಪಾನೀಯಗಳಿಗೆ ಸಮಾನ ಮತ್ತು ಭೇದಭಾವ ರಹಿತ ನಿಯಮ ಜಾರಿಗೊಳಿಸಬೇಕು. ಸಾರ್ವಜನಿಕರ ಅಭಿಪ್ರಾಯ ಪಡೆದು ವೈಜ್ಞಾನಿಕ ಮತ್ತು ಕಾನೂನು ಸಲಹೆ ಆಧಾರಿತ ನೀತಿಯನ್ನು ರೂಪಿಸಬೇಕು. ಪರಿಸರ ಸಂರಕ್ಷಣೆ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಎರಡನ್ನೂ ಸಮತೋಲನವಾಗಿ ಕಾಪಾಡಬೇಕೆಂದರು.
ಗಳಿದೆ, ಮತ್ತು ಕೊಕೋ ಕೋಲಾ ಇದೆ. ಇದನ್ನೆಲ್ಲ ಬ್ಯಾನ್ ಮಾಡದೆ ಕೇವಲ ಜನಗಳಿಗೆ ಬೇಕಾದಂಥ ಒಂದು ಕುಡಿಯುವ ನೀರು. ಒಂದು ಒಂದು ಮನುಷ್ಯ ಒಂದು ದಿವಸಕ್ಕೆ ಐದು ಲೀಟರ್ ನೀರು ಕುಡಿಬೇಕು. ಮತ್ತು ಹಾಸ್ಪಿಟ್ಲಲ್ಲಿ ರೋಗಿಗಳಿಗೆ ಬೇಕಾದಂಗೆ ಅದೇ ಥರ ರೋ ಶಾಲಾ ಮಕ್ಕಳು ಹಾಫ್ ಲೀಟ್ರ್ ನೀರು ಬೇಕೇ ಬೇಕು. ಈಗ ಪ್ರವಾಸಿಗಳಿಗೆ, ಇನ್ನು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಮದುವೆ ಯಾವುದಾದ್ರು ಕಾರ್ಯಕ್ರಮಗಳಿದ್ದಾಗ ಅವರಿಗೆ ನೀರಿನ ಅವಶ್ಯಕತೆ ಇದೆ. ನಮಗೆ ಈಸಿಯಾಗಿ ಕೈಗೆ ಸಿಗುವಂಥದ್ದು ಬರೀ ಅರ್ಧ ಲೀಟ್ರ್ ನೀರು ಮಾತ್ರ. ಇದನ್ನು ಬ್ಯಾನ್ ಮಾಡಿದ್ದಾರೆ, ಇದು ಖಂಡನೀಯ. ಇದು ಇದನ್ನು ತೆರವುಗೊಳಿಸಬೇಕು. ಇದು ಯಾರು ಮಾಡಿದ್ದಾರೆ ಅವರು ಪುನರ್ ಪರಿಶೀಲನೆ ಮಾಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಪರ ಅಲ್ಲ ನಾವು, ನಾವು ಪ್ಲಾಸ್ಟಿಕ್ ವಿರೋಧಿ. ಯಾವುದೇ ಕಾರಣಕ್ಕೂ ಇದನ್ನು ಸಮರ್ಥನೆ ನಾವು ಮಾಡಲ್ಲ. ಬದಲಿ ವ್ಯವಸ್ಥೆ ನಮಗೆ ಮಾಡಿಕೊಡಿ.
ಬದಲಿ ವ್ಯವಸ್ಥೆ ಅಂದರೆ ಹೇಗೆ?
ಬದಲಿ ವ್ಯವಸ್ಥೆ ಅಂದರೆ ಒಂದು ಬೇರೆ ಥರ ಈಗ ನೋಡಿ, ಈಗ ಪ್ಲಾ ಪ್ಲಾ ಪೇಪರ್ ಗ್ಲಾಸ್ ಮಾಡ್ಬೋದು.
ಅಲ್ಲ, ಬಾಟ್ ಕ್ಯಾರಿ ಮಾಡೋದು ಹೇಗೆ ಪ್ಲಾ ಪೇಪರ್ ಗ್ಲಾಸ್?
ಅಲ್ಲ,
ಅದು ಅದೇ ಅದು ಅವ್ರು ಹೇಳಬೇಕು, ನಾವೆಲ್ಲ ಹೇಳಬೇಕಾಗಿಲ್ಲ.
ಈಗ ಅವ್ರು ಯಾವ ರೀತಿ ನಮಗೆ ಅದನ್ನು ಪರಿಹಾರ ಮಾಡಿ ಕೊಡ್ತಾರೆ ಅಂತ ಹೇಳೋದು ಅವ್ರಿಗೆ ಬಿಟ್ಟಿದ್ದು. ಅವ್ರು ಏನು ಮಾಡಬೇಕು ಅಂತ ಅವರು ಅವ್ರು ತೀರ್ಮಾನ ತಗೊಳ್ಬೇಕು. ಯಾಕೆ ನಮಗೆ ಉದ್ದೇಶಪೂರ್ವಕವಾಗಿ ಇದು ನಾವು ಮಾಡಿದ್ದು ಅಂತ ನಾನು ನೆನೆಸ್ಕೊಳ್ತೀವಿ. ಯಾಕೆಂದರೆ ಅರ್ಧ ಲೀಟ್ರು ಒಂದು ಲೀಟ್ರ್ ನೀರನ್ನು ಬಡವರಿಗೆ ಪಾಪಕ್ಕೆ, ಈಗ ಒಂದು ಮದುವೆ ಮಾಡಬೇಕು ಒಂದು ಛತ್ರದಲ್ಲಿ, ಅಲ್ಲಿ ಕೂಡ ನಮಗೆ ನೀರನ್ನು ಸೇರಿಸಬೇಕು. ನಾವು ಯಾಕೆ ಎರಡು ಲೀಟ್ರ್ ಮೂರು ಲೀಟ್ರ್ ಅಂತ ಹೇಳಿ ಸೇರ್ಸೋಕ್ಕಾಗೋದಿಲ್ಲ.
ಯಾಕೆಂದರೆ ನೀವು ಗೊತ್ತಿರ್ಬೋದು, ನೀವು ಇದು ನಮ್ಮ ಕು- ಈ ಈ ಭಾಗದಲ್ಲಿರುವವರಿಗೆ ಇದು ಏನೋ ಉದ್ದೇಶಪೂರ್ವಕ ಆಗಿರ್ಬೋದು, ಇಲ್ಲ ಯಾಕೆ ಅಂತ ಹೇಳಿದ್ರೆ ಜ್ಯೂಸ್ ಇರ್ಬೋದಂತೆ, ಪ್ಲಾಸ್ಟಿಕ್ ಚೀಲ ಇದು ಮಾಡ್ಬೋದಂತೆ, ಇದೆಲ್ಲ ಮಾಡಿದಾಗ ಅರ್ಧ ಲೀಟ್ರ್ ನೀರಲ್ಲಿ ಏನು ಪ್ರಾಬ್ಲಮ್ ಆಗ್ತದೆ? ಬಡವರಿಗೆ ಸೇರ್ತಕ್ಕಂಥ ವ್ಯವಸ್ಥೆ ಅಲ್ವ ಇದೆಲ್ಲ? ಎಲ್ಲರ ಕೈಲಿ ನೀವು ಐವತ್ತು ನೂರು ರೂಪಾಯಿ ಕೊಟ್ಟರು ಜ್ಯೂಸ್ ಕುಡಿಯೋಕ್ಕಾಗತ್ತಾ? ಇದನ್ನು ನಾವು ಇಲ್ಲಿ ತಿಳ್ಕೊಳ್ಬೇಕು ತಾನೇ. ಹಾಂ, ಯಾರು ಮಾಡಿದ್ರೆ ಏನು ಮಾಡಿದ್ರು? ಈಗಾಗಲೇ ನಾವು ಡಿ ಸಿ ಅವ್ರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅವ್ರು ಹೇಳಿದ್ರು ಈ ಇದು ಕುಶಾಲನಗರ ನಗರಸಭೆ ಮತ್ತು ಪ- ಪಂಚಾಯತಿಗೆ ಸಂಬಂಧಪಟ್ಟಿದ್ದು, ಮಡಿಕೇರಿ ಪ- ನಗರಸಭೆಗೆ ಸಂಬಂಧಪಟ್ಟಿದ್ದು, ಅವ್ರ ಹತ್ರ ನೀವು ವಿವರಣೆ ತಗೊಳ್ಬೇಕು ಅಂತ ಹೇಳಿದ್ದಾರೆ. ಅದು ಏನು ಅಂತ ಹೇಳಿದ್ರೆ, ಅವ್ರು ಯಾಕೆ ಅದು ಮಾಡಿದ್ದು ಅಂತ ಹೇಳಿದ್ರೆ ನಮಗೆ ಯಾವ ಮಾಹಿತಿಯೂ ಕೂಡ ಸರ್ಕಾರದ ಆದೇಶ ಕೂಡ ಇಲ್ಲ. ಹಾಂ, ಅದ್ರ ಮೇಲೆ ಒಂದು ಅಪಾರ್ಟ್ಮೆಂಟಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಅದು ಬೇಕಲ್ಲ, ಯಾವುದಾದ್ರೂ ದೊಡ್ಡ ಲೆವೆಲಲ್ಲಿ ಬೇಕಲ್ಲ ನೀವು ನೀರು ಬ್ಯಾನ್ ಮಾಡಬೇಕು ಅಂತ.
ಅಧಿಕಾರಿಯವರಿಗೆ ಮನವರಿಕೆ ಆಗಿದೆಯೋ ಏನೋ ಗೊತ್ತಿಲ್ಲ, ಆದರೆ ಕೊಡಗಿನಲ್ಲಿ ಎಲ್ಲ ಜನರಿದ್ದೀವಿ. ಮದ್ಯದ ದಿನಬಳಕೆಯ ಮದ್ಯ ಯಥೇಚ್ಛವಾಗಿ ಹೋಗುತ್ತೆ. ಯಥೇಚ್ಛವಾಗಿ ಹೋಗುವ ಮದ್ಯದ ಬಾಟ್ಲಿಯು ಸಹ ಪ್ಲಾಸ್ಟಿಕ್ ಆಗಿರ್ತದೆ. ಅದನ್ನು ನಿಲ್ಲಿಸೋಕ್ಕೂ ಯಾರಿಂದ ಆಗಲ್ಲ. ಏಕೆಂದರೆ ಕರ್ನಾಟಕ ಗೌರ್ಮೆಂಟಿಗೆ ಯಥೇಚ್ಛವಾಗಿ ಬರುವ ಆದಾಯ ಅಂದರೆ ಮದ್ಯದ ಬಾಟಲಿ, ಮದ್ಯದಿಂದ. ಅದರಿಂದ ಅದಕ್ಕೂ ಯಾರೂ ಕೈ ಹಾಕಲಿಕ್ಕಿಲ್ಲ. ಆದ್ದರಿಂದ ತಮ್ಮ ಮೇಲೆ ಮಾತ್ರ ಯಾಕೆ ಒಂದು ಥರ ಧೋರಣೆ, ಅವರಿಗೆ ಒಂದು ಥರ ಧೋರಣೆ ಅಂತ ಹೇಳೋದು ನನ್ನ ಮನಸ್ಸಿಗೆ ಬಂದಂಥ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೇನೆ. ಇದು ನಮಗೆ ಕುಶಾಲನಗರದಲ್ಲಿ ಎಲ್ಲರಿಗೂ, ವರ್ತಕರಿಗೂ ಮತ್ತು ಡಿಸ್ಟ್ರಿಬ್ಯೂಟರ್ಗಳಿಗೂ ಫೆಬ್ರವರಿ ಮೂವತ್ತನೇ ತಾರೀಕು ಗಡುವು ಕೊಟ್ಟಿದ್ದಾರೆ. ಫೆಬ್ರವರಿ ಮೂವತ್ತರ ಮೇಲೆ ಮಾಡಿಕೊಡು ಅಂತ. ನಾವು ಅದಕ್ಕೆ ಅವತ್ತಿನ ಮೀಟಿಂಗಲ್ಲಿ ನಾವು ಕೇಳಿದ್ದಾರೆ ಜಿಲ್ಲಾಧಿ ಆಗ ನಾನು ಕೇಳಿದೆ, ಕೊಡಗಿಗೆ ಮಾತ್ರ ಜಿಲ್ಲಾಧಿಕಾರಿಯ ಅಲ್ಲ ಕುಶಾಲನಗರ ಮತ್ತು ಮಡಿಕೇರಿ ಮಾತ್ರ ಅದಕ್ಕೆ ಮಾತ್ರ ಸೀಮಿತವಾಗಿರುವುದಾ ಅಂತ ಕೇಳಿದಾಗ ಅವರ ಕೆಳಗಡೆ ಇದು ಎರಡೇ ಪುರಸಭೆ ವ್ಯಾಪ್ತಿ ಬರೋದು. ಆಗ ಪುರಸಭೆ ಮಾತ್ರ ಬರೋದಾ, ಜಿಲ್ಲಾಧಿಕಾರಿಗೆ ಗ್ರಾಮ ಪಂಚಾಯತಿ, ಗ್ರಾಮ ಸಭೆ, ಮಹಾನಗರ ಪಾಲಿಕೆ ಎಲ್ಲವೂ ಜಿಲ್ಲಾಧಿಕಾರಿ ಅಂದರೆ ಎಲ್ಲರಿಗೂ ಸುಪೀರಿಯರ್, ಅವರು ಎಲ್ಲೆಲ್ಲೂ ತರಬೇಕಾದಂಥ.
ಬೇಕು, ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು. ಪ್ಲಾಸ್ಟಿಕ್ ಮುಕ್ತ ಮಾಡೋದು ನಮ್ಮ ಆದ್ಯತೆ. ಯಾಕೆಂದರೆ ಪ್ಲಾಸ್ಟಿಕ್ ಮುಕ್ತ ಆಗೋದ್ರಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಪ್ಲಾಸ್ಟಿಕ್ ಮುಕ್ತ ಆಗಬೇಕು. ಆದರೆ ಪ್ರತಿಯೊಂದು ಪೆಪ್ಸಿ, ಕೋಕಾ-ಕೋಲಾ, ಮಿರಿಂಡಾ ಅಥವಾ ಈ ಇತರ ಲೋಕಲ್ ಜ್ಯೂಸ್ಗಳಿದ್ದಲ್ಲಿ ಎಲ್ಲ ಜ್ಯೂಸ್ಗಳು ಎಲ್ಲ ಅರ್ಧ ಲೀಟ್ರ್, ಒಂದು ಲೀಟ್ರ್ ಅಲ್ಲ, ಸಂಪೂರ್ಣವಾಗಿ ಇಪ್ಪತ್ತು ಲೀಟ್ರ್ ಕ್ಯಾನ್ನು ಸಹ ನೀವು ಬ್ಯಾನ್ ಮಾಡಿ. ಕರಗಕ್ಕೆ ಆಗದೇ ಇರತಕ್ಕಂಥ ವಸ್ತುಗಳೆಲ್ಲ ಸಂಪೂರ್ಣ ಬ್ಯಾನ್ ಮಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ಇದೇ ರೀತಿಯಾಗಿ ಕೇವಲ ಅರ್ಧ ಲೀಟ್ರ್, ಒಂದು ಲೀಟ್ರ್ ಮಾತ್ರ ಮಾಡಿ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕಿ ಮತ್ತು ದುಡಿಮೆ ಮಾಡೋವರ ಹೊಟ್ಟೆಗೆ ಕತ್ತರಿ ಹಾಕಿ ಮುಂದೆ ಎಲ್ಲರಿಗೂ ತೊಂದರೆ ಕೊಟ್ಟಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದರೆ ನಾವು ಇದನ್ನು ಎಲ್ಲರ ಹತ್ರನೂ ಮನ್ನಣೆ ತಗೊಂಡು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಇಲ್ಲ ಬ್ಯಾನ್ ಮಾಡಬೇಕು, ಸಂಪೂರ್ಣ ಬ್ಯಾನ್ ಮಾಡಿ. ಅಥವಾ ಸಂಪೂರ್ಣ ಬ್ಯಾನ್ ಮಾಡೋಕ್ಕಾಗಲಿಲ್ಲ ಅಂದರೆ ಒಂದನ್ನೇ ಯಾಕೆ ಮಾಡ್ತಾ ಇದ್ರಿ? ಈ ರಾಸಾಯನಿಕ ಒಂದು ಲೀಟ್ರು ಮತ್ತು ಅರ್ಧ ಲೀಟರ್ ನೀರಲ್ಲಿ ಮಾತ್ರ ಬರ್ತಾ ಇದೆಯಾ? ಎರಡು ಲೀಟರ್ ನೀರಲ್ಲಿ ರಾಸಾಯನಿಕ, ಕೆಟ್ಟ ಬ- ರಾಸಾಯನಿಕ ಇಲ್ವಾ? ಐದು ಲೀಟರ್ ಕ್ಯಾನಲ್ಲಿ ಇದೆಯಲ್ಲ, ಅದರಲ್ಲಿ ಇಲ್ವಾ? ಹಾಗಾದ್ರೆ ಅದಕ್ಕೆ ಯಾಕೆ ಬ್ಯಾನ್ ಇಲ್ಲ? ಅದಕ್ಕೊಂದು ಆದ್ಯತೆ, ಇದಕ್ಕೊಂದು ಆದ್ಯತೆ. ಜ್ಯೂಸ್ ಬಾಟ್ಲಲ್ಲಿ ಇಲ್ವಾ? ಕೆಮಿಕಲ್ ಜ್ಯೂಸ್ ಕುಡಿಸ್ತಾ ಇದ್ರೆ ನಮಗೆ ಉತ್ತಮವಾದಂಥ ನೀರು ಕುಡಿಯೋಕೆ ಯಾಕೆ ತೊಂದರೆ ಕೊಡ್ತಾರೆ? ಇದನ್ನು ನಾವೇನು ಮಾಡ್ತಾ ಇದ್ವಿ ಅಂದರೆ, ಕರ್ನಾಟಕ ಯುವ ರಕ್ಷಣಾ ಪಡೆ ವೇದಿಕೆಯಿಂದ ನಾವಿದ್ದ ಸಂಪೂರ್ಣ.
ಗೋಷ್ಠಿಯಲ್ಲಿ ವೇದಿಕೆ ಜಿಲ್ಲಾಧ್ಯಕ್ಷ ಮುತ್ತುರಾಜು, ಕಾರ್ಯಾಧ್ಯಕ್ಷ ಮುದ್ದಪ್ಪ, ಗೌರವಾಧ್ಯಕ್ಷ ಪಿಕೆ ಯಾದವ್, ಉದ್ಯಮಿಗಳಾದ ಸತೀಶ್, ಕವನ್ ಬಿದ್ದಪ್ಪ ಪಾಲ್ಗೊಂಡಿದ್ದರು. ನಂತರ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಅವರಿಗೆ ಮನವಿ ಸಲ್ಲಿಸಲಾಯಿತು.